ಇರ್ಲಿ. ಚನ್ನರಾಯಪಟ್ಟಣ ನಮ್ಮೂರೇ. ನಾನು ಇಲ್ಲಿ ಸುಮಾರು ಪ್ರೋಗ್ರಾಮ್ ಮಾಡವನಿ, ಸುಮಾರು ಜನ ಸ್ನೇಹಿತರವ್ರೆ, ಇಂಥ ಒಳ್ಳೊಳ್ಳೆ ಸ್ನೇಹಿತರೆಲ್ಲ ಅವ್ರೆ, ಸ್ವಾಮಿಗಳು ಬಂದವ್ರೆ, ಸಖತ್ ಖುಷಿ ಆಯ್ತು. ಬರ್ತಾರೆ ಬರ್ತಾರೆ ಎಲ್ಲ ಬರ್ತಾರೆ, ಇಂಥ ಬಸ್ ಹತ್ತವ್ರೆ ಎಲ್ಲರೂ. 9 ಗಂಟೆ ಬಸ್ ಬಂದ್ಬಿಡ್ತಾರೆ ಎಲ್ಲ. ಸಖತ್ ಖುಷಿ ಆಯ್ತು ಕಣ. ಹಿಂಗೆ ಬರ್ತಾ ಇರ್ತೀನಿ ನಿಮ್ಮ ಊರಿಗೆ, ನಿಮ್ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರ್ಲಿ.
ಗಿಲ್ಲಿ ನಟ ಅವ್ರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇರ್ಲಿ. ಚನ್ನರಾಯಪಟ್ಟಣ ನಮ್ಮೂರೇ. ನಾನು ಇಲ್ಲಿ ಸುಮಾರು ಪ್ರೋಗ್ರಾಮ್ ಮಾಡವನಿ, ಸುಮಾರು ಜನ ಸ್ನೇಹಿತರವ್ರೆ, ಇಂಥ ಒಳ್ಳೊಳ್ಳೆ ಸ್ನೇಹಿತರೆಲ್ಲ ಅವ್ರೆ, ಸ್ವಾಮಿಗಳು ಬಂದವ್ರೆ, ಸಖತ್ ಖುಷಿ ಆಯ್ತು. ಬರ್ತಾರೆ ಬರ್ತಾರೆ ಎಲ್ಲ ಬರ್ತಾರೆ, ಇಂಥ ಬಸ್ ಹತ್ತವ್ರೆ ಎಲ್ಲರೂ. 9 ಗಂಟೆ ಬಸ್ ಬಂದ್ಬಿಡ್ತಾರೆ ಎಲ್ಲ. ಸಖತ್ ಖುಷಿ ಆಯ್ತು ಕಣ. ಹಿಂಗೆ ಬರ್ತಾ ಇರ್ತೀನಿ ನಿಮ್ಮ ಊರಿಗೆ, ನಿಮ್ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರ್ಲಿ.
ಗಿಲ್ಲಿ ನಟ ಅವ್ರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.